ಎಲ್ಲರಿಗೂ ನಮಸ್ಕಾರ. Jnanavikasa ಯೂಟ್ಯೂಬ್ ಚಾನೆಲ್ನ ಜ್ಞಾನದ ಜಗಲಿಯ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. ಈ ದಿನ ನಾನು ಸಾಹಿತಿ ಪ್ರಸಂಗಗಳು ಅನ್ನುವಂಥ ವಿಷಯದ ಕುರಿತು ಕೆಲವು ನನ್ನ ಚಿಂತನೆಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ನಮ್ಮ ಹಿಂದಿನ ಸಾಹಿತಿಗಳು ಎಂಥ ಒಂದು ಬದುಕನ್ನ ಬಾಳಿದ್ರು ಮತ್ತೆ ಎಂಥ ಒಂದು ಆದರ್ಶವನ್ನ ಈ ಸಮಾಜಕ್ಕೆ ಬಿಟ್ಟು ಹೋಗಿದ್ರು ಅಂತ ಹೇಳುವಂಥದ್ದು ಅಂತ ಕೆಲವು ಒಂದೆರಡು ಉದಾಹರಣೆಗಳನ್ನ ತಮಗೆ ಕೊಟ್ಟು ಹಿಂದಿನ ದಿನಗಳನ್ನ ನಾನು ಮೆಲುಕು ಹಾಕ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ಮೊದಲು ಕುವೆಂಪು ಅವರಿಗೆ ಬಂತು, ನಂತರ ಬೇಂದ್ರೆ ಅವರಿಗೆ ಬಂತು, ಆನಂತರ ಕಾರಂತರಿಗೆ ಬಂತು, ಆ ನಂತರ ಮಾಸ್ತಿ ಅವರಿಗೆ ಬಂತು. ಆದ್ರೆ ವಾಸ್ತವವಾಗಿ ಮಾಸ್ತಿಯವರು ಅವರೆಲ್ಲರಿಗಿಂತನೂ ಹಿರಿಯರಾಗಿದ್ರು. ಮಾಸ್ತಿಯವರು ಕುವೆಂಪು ಅವರಿಗೆ, ಬೇಂದ್ರೆ ಅವರಿಗೆ ಮತ್ತು ಕಾರಂತರ ಪುಸ್ತಕಗಳ ಪ್ರಕಟಣೆಗೆ ನೆರವಾಗಿದ್ರು. ಅವರು ಮಾಸ್ತಿ ಕನ್ನಡದ ಆಸ್ತಿ ಅಂತ ಹೇಳಿ ಕೂಡ ನಾವು ಕೇಳಿದ್ದೇವೆ. ಅವರು ತುಂಬಾ ಜನ ಯುವಕರಿಗೆ, ಆ ಹೊಸ ತಲೆಮಾರಿಗೆ ಬರವಣಿಗೆಗೆ ಪ್ರೋತ್ಸಾಹ ಕೊಡುವಂತ ಕೆಲಸವನ್ನು ಅವರು ಮಾಡ್ತಾ ಇದ್ರು. ಆವಾಗ ನಾಲ್ಕನೇದಾಗಿ ಕನ್ನಡಕ್ಕೆ ಕೊನೆಗೆ ಮಾಸ್ತಿಯವರಿಗೂ ಕೂಡ ಜ್ಞಾನಪೀಠ ಪ್ರಶಸ್ತಿ ಬಂತು. ಆವಾಗ ಪತ್ರಕರ್ತರು ಅವರನ್ನ ಪ್ರಶ್ನೆ ಕೇಳಿದ್ರಂತೆ, ಮೊದಲು ನಿಮಗೆ ಬರಬೇಕಾಗಿತ್ತು ಜ್ಞಾನಪೀಠ ಪ್ರಶಸ್ತಿ, ಆದರೆ ಆ ನಿಮಗಿಂತ ಕಿರಿಯರಾದವರಿಗೆ ಮೊದಲು ಬಂದಿದೆ, ಈಗ ನಿಮಗೆ ಹಿರಿಯರಾದವರಿಗೆ ಈಗ ಬಂದಿದೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೇನಾದ್ರೂ ಬೇಸರ ಉಂಟಾ ಆ ಬಗ್ಗೆ ಅಂತ ಹೇಳಿ ಮಾಸ್ತಿ ಅವರನ್ನ ಪತ್ರಕರ್ತರು ಕೇಳಿದ್ರಂತೆ. ಆಗ ಮಾಸ್ತಿಯವರು ಆ ಹೇಳಿದ್ರಂತೆ, ಇಲ್ಲ, ನನಗೆ ಯಾಕೆ ಬೇಸರ, ನಾನು ತುಂಬಾ ಸಂತೋಷ ಆಗಿದೆ. ಮನೆಯಲ್ಲಿ ತಾಯಿ ಮಕ್ಕಳೆಲ್ಲ ಊಟ ಮಾಡಿದ ಮೇಲೆ ಹೇಗೆ ಊಟ ಮಾಡುತ್ತಾಳೋ ಹಾಗೆ ನಾನು ಈಗ ಸಂತೋಷ ಪಡ್ತಾ ಇದ್ದೇನೆ. ನನ್ನ ಕಿರಿಯ ತಲೆಮಾರಿಗೆ ಮೊದಲು ಬಂದಿರೋದು ನನಗೆ ಈಗ ನನಗೆ ಈಗ ಬಂದಿರೋದು ನನಗೆ ತುಂಬಾ ಖುಷಿಯಾಗಿದೆ ಅಂತ ಹೇಳಿ. ನೋಡಿ, ಇದು ಮಾಸ್ತಿಯವರ ವ್ಯಕ್ತಿತ್ವ. ಒಂದು ಒಂದು ಲವಲೇಶ ಕೂಡ ಮತ್ಸರ, ಆ ಒಂದು ನೋವು ಆ ಅವರಲ್ಲಿ ಇರ್ಲಿಲ್ಲ ಅನ್ನುವಂಥದ್ದನ್ನ ಆ ಮಾತಿನಲ್ಲಿ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗೇನೆ ಪುತಿನ ಕನ್ನಡದ ತುಂಬಾ ದೊಡ್ಡ ಕವಿಗಳು, ನವೋದಯ ಸಾಹಿತ್ಯ ಸಂದರ್ಭದ ತುಂಬಾ ದೊಡ್ಡ ಕವಿಗಳಲ್ಲಿ ಒಬ್ಬರು ಪೂತಿ ನರಸಿಂಹಾಚಾರ್ ಮೇಲ್ಕೋಟೆಯವರು. ಮೇಲ್ಕೋಟೆಯ ಚೆಲುವನ ಚೆಲುವನಾರಾಯಣ ಸ್ವಾಮಿಯ ಭಕ್ತರಾಗಿದ್ದರು ಅವರು. ಅವರು ಆಗಾಗ ಆ ಚೆಲುವನಾರಾಯಣ ಸ್ವಾಮಿಯನ್ನ ದರ್ಶನ ಮಾಡ್ಲಿಕ್ಕೆ ಅಂತ ಹೇಳಿ ಅವ್ರು ಮೇಲ್ಕೋಟೆಗೆ ಹೋಗ್ತಾ ಇದ್ರಂತೆ.
ಆ ಅಂತ ಸಂದರ್ಭ ಅದು ಒಂದ್ಸ ಅವ್ರಿಗೇನಾಯ್ತು, ವೃದ್ಧಾಪ್ಯದಲ್ಲಿ ಅವರಿಗೆ ದೃಷ್ಟಿ, ಕಣ್ಣು ಸರಿಯಾಗಿ ಕಾಣದೇ ಇರುವಂತ ಪರಿಸ್ಥಿತಿ ಬಂತು. ಆವಾಗ್ಲೂ ಕೂಡ ಅವರು ಹಠ ಹಿಡಿದು ನಾನು ಆ ಸ್ವಾಮಿಯನ್ನ ನೋಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರಂತೆ. ಮನೆಯವರು ಅವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ರಂತೆ. ಅವ್ರು ಬಂದು ಒಬ್ರು ಯಾರೋ ಕೇಳಿದ್ರಂತೆ ಒಂದ್ ದಿವ್ಸ, ಅಲ್ಲ ಏನು ಪ್ರಯೋಜನ, ನಿಮ್ಗೀಗ ದೃಷ್ಟಿ ಸರಿ ಇಲ್ಲ, ಅಲ್ಲಿ ಹೋಗಿ ನೀವು ಆ ಸ್ವಾಮಿಯನ್ನ ನಿಮ್ಗೆ ನೋಡ್ಲಿಕ್ಕೆ ಆಗ್ತದ, ಆ ಅದರಿಂದ ಏನ್ ಪ್ರಯೋಜನ ಇದೆ, ಇಲ್ಲಿಂದನೇ ಕೈ ಮುಗಿಬಹುದಲ್ಲ ನೀವು ಅಂತ ಹೇಳಿ. ಆಗ ಪೋತಿ ನರಸಿಂಹಾಚಾರ್ಯರು ಹೇಳಿದ್ರಂತೆ, ಹೌದು, ನಾನು ಆವಾಗ ಕಣ್ ಕಾಣ್ತಾ ಇತ್ತು, ಹೋಗ್ತಾ ಇದ್ದೆ, ನೋಡ್ತಾ ಇದ್ದೆ, ಆ ಸ್ವಾಮಿಯನ್ನ ಆ, ಮನಸ್ಸಿನಲ್ಲಿ ತುಂಬಿಸ್ಕೊಂಡು ಬರ್ತಾ ಇದ್ದೆ, ಸಂತೋಷ ಪಡ್ತಾ ಇದ್ದೆ. ಆದ್ರೆ ಈಗ ನನಗೆ ದೃಷ್ಟಿ ಕಾಣಿಸ್ತಾ ಇಲ್ಲ, ಅವನನ್ನ ನಾನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಆ ಆದ್ರೂ ನಾನು ಹೋಗ್ತಾ ಇದ್ದೇನೆ. ಯಾಕೆ ಅಂದ್ರೆ ನಾನು ಅವನನ್ನ ನೋಡದೆ ಇರ್ಬೋದು, ಆದ್ರೆ ಅವನು ನನ್ನನ್ನ ನೋಡ್ತಾ ಇದ್ದಾನಲ್ಲ, ಅದಕ್ಕಾಗಿ ನಾನು ಹೋಗ್ತೇನೆ ಅಂತ ಹೇಳಿ. ನೋಡಿ, ಇದು ಭಕ್ತಿ ಭಾವ ಆ ಅನ್ನುವಂಥದಕ್ಕೆ ಇದಕ್ಕಿಂತ ಒಂದು ಒಳ್ಳೆ ಉದಾಹರಣೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಭಗವಂತನ ಕುರಿತಾದಂತ ಶ್ರದ್ಧೆ, ನಂಬಿಕೆ ಆ ಆ ಸಾಹಿತ್ಯಲ್ಲಿ ಹೇಗಿತ್ತು ಅಂತ ಹೇಳುವಂಥದ್ದು. ಹಾಗೇನೆ ಇನ್ನೊಂದು ಉದಾಹರಣೆಯನ್ನ ನಾನು ಕೊಡ್ತೇನೆ. ಸಾಹಿತ್ಯ ಹಿಂದಿನ ತಲೆಮಾರು ಹೇಗೆ ಸಮೃದ್ಧವಾದಂತ ಬದುಕನ್ನ ಬದುಕಿತ್ತು ಅಂತ ಹೇಳೋದಕ್ಕೆ. ಆ ತಮ್ಗೆಲ್ಲ ಗೊತ್ತಿದೆ, దేవుಡು ನರಸಿಂಹಶಾಸ್ತ್ರಿಗಳು ಅಂತ ಹೇಳಿ ಕನ್ನಡದ ತುಂಬಾ ಮಹತ್ವದ ಒಬ್ಬ ಕಾದಂಬರಿಕಾರ, ಬರಹಗಾರ ಅವರು. ಅವರು ಇನ್ನೊಬ್ರು ಅದೇ ರೀತಿಯಲ್ಲಿ ರೆವರೆಂಡ್ ಫಾದರ್ ಚನ್ನಪ್ಪ ಉತ್ತಂಗಿ ಅಂತ ಹೇಳಿ, ರೆವರೆಂಡ್ ಚನ್ನಪ್ಪ ಉತ್ತಂಗಿ ಅಂತ ಹೇಳಿ ಅವರು ಸರ್ವಜ್ಞನ ತ್ರಿಪದಿಗಳನ್ನ ಅವ್ರು ಕನ್ನಡದಲ್ಲಿ ಮೊದಲು ಸಂಪಾದನೆ ಮಾಡಿದಂಥವ್ರು. ಆ దేవుಡು ನರಸಿಂಹಶಾಸ್ತ್ರಿಗಳು ಒಂದ್ಸಾರಿ ಚನ್ನಪ್ಪ ಉತ್ತಂಗಿ ಅವ್ರ ಮನೆಗೆ ಹೋಗಿ, ನೀವು ನಮ್ಮ ಮನೆಗೆ ಇವತ್ತು ಊಟಕ್ಕೆ ಬರಬೇಕು ಅಂತ ಕೇಳಿದ್ರ. ಆಗ ಚನ್ನಪ್ಪ ಉತ್ತಂಗಿಯವರು ಆಯ್ತು ನಾನು ಬರ್ತೇನೆ ಅಂತ ಹೇಳಿದ್ರು. ಮಾರನೇ ದಿವಸ ಅವ್ರ ಮನೆಗೆ ಬರ್ಲಿಕ್ಕೆ ಅವ್ರು ಒಪ್ಪಿದ್ರು. ನಮ್ಮ ಮನೆಗೆ ಅವ್ರು ಊಟಕ್ಕೆ ಬರ್ತಾ ಇದ್ದಾರೆ, ನಾನು ಅವ್ರನ್ನ ಹೇಗೆ ಆತಿಥ್ಯ ಮಾಡ್ಬೇಕು, ಆ ಕ್ರಮ ಹೇಗಿದೆ ನನಗೆ ಗೊತ್ತಿಲ್ಲ, ನಾನು ಹೇಗ್ ಮಾಡ್ಬೇಕು, ಏನಾದ್ರೂ ತಪ್ಪಾಗಿದ್ರೆ ಏನ್ ಮಾಡೋದು ಅಂತ ಹೇಳಿ ಅವ್ರು ಗಾಬರಿ ಆಯ್ತಂತ. ಹೋಗಿ ಅವರ ಗುರುಗಳ ಹತ್ರ ಕೇಳಿದ್ರಂತ, ಈ ತರ ಚನ್ನಪ್ಪ ಆ ಉತ್ತಂಗಿಯವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಆ ಹೇಗೆ ಅವ್ರನ್ನ ಸತ್ಕರಿಸ್ಬೇಕು ಅಂತ ಹೇಳಿ. ಆಗ ಅವರು ಹೇಳಿದ್ರಂತೆ, ಸ್ವತಃ ಯೇಸು ಕ್ರಿಸ್ತ ಸ್ವಾಮಿ ನಿಮ್ಮ ಮನೆಗೆ ಬಂದ್ರೆ ನೀನು ನೀನು ಹೇಗೆ ಅವ್ರನ್ನ ಸತ್ಕಾರ ಮಾಡ್ತೀಯ, ಅದೇ ರೀತಿಯಲ್ಲಿ ಅವ್ರನ್ನು ಕೂಡ ನೀನು ಸತ್ಕರಿಸು ಅಂತ ಹೇಳಿ. ಸರಿ, ಮಾರನೇ ದಿವಸ ಆ ಉತ್ತಂಗಿಯವರು ಹಿರಿಯರು ರೆವರೆಂಡ್ ಫಾದರ್ ಅವ್ರ ಮನೆಗೆ ಬಂದ್ರು. ಇವರು ಅವರ ಪಾ ಗಂಡ ಹೆಂಡತಿ ಇಬ್ರು ಸಪತ್ನಿಕರಾಗಿ ಅವ್ರು ಹೋಗಿ ಅವರ ಅವ್ರನ್ನ ಸ್ವಾಗತ ಮಾಡಿದ್ರು. ಅವರ ಪಾದ ಪಾದಗಳಿಗೆ ನೀರನ್ನು ಹಾಕಿದ್ರು, ಆ ಪಾದೋದಕವನ್ನ ತಲೆಗೆ ಪ್ರೋತ್ಸಾಹ ಪ್ರೋಕ್ಷಿಸಿಕೊಂಡ್ರು. ಆನಂತರ ಅವ್ರನ್ನ ಮನೆಯೊಳಗೆ ಕರ್ಕೊಂಡು ಹೋಗಿ ಮನೆಯಲ್ಲಿ ಕೂತ್ಕೊಳ್ಳಿಸಿದ್ರು. ಅವ್ರನ್ನ ಪೂರ್ವಾಭಿಮುಖವಾಗಿ, ಅದರ ಅದನ್ನ ದೇವಮೂಲೆ ಅಂತ ನಾವು ಕರಿತೀವಿ, ಪೂರ್ವಾಭಿಮುಖವಾಗಿ ಅವರನ್ನ ಕುತ್ಕೊಳಿಸಿದ್ರು. ಹಾಗೇನೆ ಇವರು ಉತ್ತರಾಭಿಮುಖವಾಗಿ ಕುತ್ಕೊಳ್ ಕುತ್ಕೊಂಡು ದೇವರ ಪೂಜೆ ಮಾಡುವಾಗ ನಾವು ಹೇಗೆ ಉತ್ತರಾಭಿಮುಖವಾಗಿ ಕುತ್ಕೊಳ್ತೇವೋ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಅವರಿಗೆ ಆ ತಾವು ಏನು ಪ್ರೀತಿಯಿಂದ ಸಿದ್ಧಪಡಿಸಿದ್ರು ಭೋಜನವನ್ನ, ಅದನ್ನ ಅವರು ಬಡಿಸಿದ್ರು. ಸ್ವತಃ ಅವ್ರ ಜೊತೆಯಲ್ಲಿ ಇವರು ಕೂಡ ಊಟ ಮಾಡಿದ್ರಂತೆ. ಚನ್ನಪ್ಪ ಉತ್ತಂಗಿಯವರಿಗೆ ಒಬ್ಬ ಕಟ್ಟ ಬ್ರಾಹ್ಮಣ ಹೀಗೆ ಮಾಡ್ತಾನೆ ಅಂತ ಹೇಳಿ ಅವರು ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ. ಅವರು ತುಂಬಾ ಹೃದಯ ತುಂಬಿ ಇವ್ರನ್ನ ಹರಸಿ ಅವರು ಸಂತೋಷ ಪಟ್ರಂತೆ. ಈ ಒಂದು ಪ್ರಸಂಗವನ್ನ ನಾವು ಸಾಹಿತ್ಯದಲ್ಲಿ ಓದ್ತೇವೆ. ಅಂದ್ರೆ ನಮ್ಮ ಹಿಂದಿನ ತಲೆಮಾರು ಇಂಥದ್ದು ಅನೇಕ ಪ್ರಸಂಗಗಳು ಉದಾತ್ತವಾದಂತ ಬಾಳನ್ನ ಅವರು ಬಾಳಿದ್ರು ಅಂತ. ಸಾಹಿತ್ಯದಲ್ಲಿ ಹೇಗೆ ಅವರು ಆ ಉದಾತ್ತ ಜೀವನ ಮೌಲ್ಯಗಳನ್ನ ಪ್ರತಿಪಾದಿಸಿದ್ರು ಅಂಥದ್ದೇ ಒಂದು ಬದುಕು ಅವರು ಸ್ವತಃ ಬದುಕಿದ್ರು. ಆ ಬದುಕೋದ್ರ ಮೂಲಕ ಸಾಹಿತ್ಯದಲ್ಲಿ ಅದನ್ನ ಪ್ರತಿಫಲನಗೊಳಿಸಿದ್ರು ಅನ್ನುವಂಥದ್ದನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಆ ನಮಸ್ಕಾರ.